ಹಲೋ, ನಮಸ್ತೆ, ನಾನು ನಿಮ್ಮ ಅಕ್ಷಿತಾ. Welcome to Family Logs. ಇದು ನಾವು ಊರಿಗೆ ಹೋಗಿದ್ದಾಗ ಕ್ಯಾಪ್ಚರ್ ಮಾಡಿರುವಂತಹ ಒಂದು ವ್ಲಾಗ್. ನಮ್ಮನ್ನ ಧೀರಜಿದ್ದು ಮಾವ ಮನೆಗೆ ಬನ್ನಿ, ಊಟಕ್ಕೆ ಬನ್ನಿ ಅಂತ ಕರೆದಿದ್ರು. ಸೊ ನಾವು ಅವ್ರ ಮನೆಗೆ ಹೋಗಿದ್ವಿ. ನನಗೆ ಈ ತರದ್ದು ನೇಚರ್ ತುಂಬಾ ಇಷ್ಟ ಆಗುತ್ತೆ. ಈವನ್ ಧೀರಜಿಗೆ ಕೂಡ. ನಾವು ಇಲ್ಲಿಗೆ ಹೋದದ್ದು ತುಂಬಾ ಅಪರೂಪ. ಅಂದ್ರೆ ನಾವು ಅಪರೂಪಕ್ಕೊಮ್ಮೆ ಊರಿಗೆ ಹೋಗ್ತೇವೆ, ಆವಾಗ ಎಲ್ಲಾರ ಮನೆಗೆ ವಿಸಿಟ್ ಮಾಡೋದಕ್ಕಾಗೋದಿಲ್ಲ. ಬಟ್ ಈ ಸಲ ಆಲ್ರೆಡಿ ಡಿಸೈಡ್ ಮಾಡಿದ್ವಿ, ಈ ಪ್ಲೇಸ್ಗೆ ಒಮ್ಮೆ ಹೋಗ್ಲೇಬೇಕು ಈ ಸಲ ಅಂತ ಹೇಳಿ. ಈ ತರ ನೀರು ಯಾವಾಗ್ಲೂ ಇರ್ತದೆ. ನಾವು ಯಾವ ಸೀಸನ್ ಅಲ್ಲಿ ಹೋದ್ರುನು ಈ ತರ ಒಂದು ನೀರ್ ಇರುತ್ತೆ ಇಲ್ಲಿ. ಆದ್ರೆ ಇಷ್ಟು ಹುಲ್ಲೆಲ್ಲ ಇರೋದಿಲ್ಲ. ಅಂದ್ರೆ ಎಲ್ಲ ಕಡೆ ಹಚ್ಚ ಹಸಿರು ಕಾಣ್ತದಲ್ವಾ, ಆ ತರ ಇರೋದಿಲ್ಲ, ಸ್ವಲ್ಪ ಕಡಿಮೆ ಇರ್ತದೆ, ಬಟ್ ಇರ್ತದೆ. ಆದ್ರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಅಂದ್ರೆ ನನ್ಗೆ ಈ ತರದ್ದು ನೇಚರ್ ನೋಡಿದ್ರೆ ನಮ್ಮ ಅಜ್ಜಿ ಮನೆ ನೆನಪಾಗುತ್ತೆ. ಕೆಲವೊಂದ್ಸಲ ನಮ್ ಬಗ್ಗೆ ನಾವು ಯೋಚನೆ ಮಾಡುವಾಗ ಫನ್ನಿ ಅಂತ ಅನ್ಸುತ್ತಲ್ವಾ, ಅಂಥದ್ದು ಒಂದು ವಿಚಾರ ನನ್ನ ಲೈಫಲ್ಲಿ ಏನು ಅಂತ ಹೇಳಿದ್ರೆ, ನನ್ಗೆ ಈ ತರ ನೇಚರ್ ಎಲ್ಲ ನೋಡಿದಾಗ ಅಲ್ಲಿ ಹುಲ್ಲು, ಅದು ಗಿಡ ಎಲ್ಲ ಇರುತ್ತಲ್ವಾ, ಸೊ ಅದೆಲ್ಲವನ್ನ ನೋಟ್ ಮಾಡ್ತಾ ಹೋಗ್ತೇನೆ. ಯಾವ ಗಿಡ ಇದೆ, ಈ ಗಿಡ ಯಾವ್ದಕ್ಕೆ ಯೂಸ್ ಆಗ್ತದೆ. ಸೊ ಕೆಲವೊಂದು ಪಲ್ಯ ಮಾಡೋದಕ್ಕಾಗತ್ತೆ, ಕೆಲವೊಂದು ಕೂದ್ಲಿಗೆ ಎಣ್ಣೆ ಬಿಸಿ ಮಾಡ್ಲಿಕ್ಕಾಗತ್ತೆ, ಕೆಲವೊಂದು ಚಟ್ನಿ ಮಾಡೋದಕ್ಕಾಗತ್ತೆ. ಸೊ ಅಂಥದ್ದೆಲ್ಲ ಗಿಡ ನನ್ನ ತುಂಬಾ ಅಟ್ರಾಕ್ಟ್ ಮಾಡ್ತದೆ. ಸ್ವಲ್ಪ ಸಿಲ್ಲಿ ಅಂತ ಅನ್ಸ್ತದೆ ನನ್ಗೆ ಕೂಡ ಕೆಲವೊಂದ್ಸಲ. ಆದ್ರೆ ಈ ತರ ಒಮ್ಮೆ ನೇಚರ್ ನೋಡಿದ್ರೆ ಅದು ಯೂಸ್ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಅಂಥದ್ದು ಗಿಡಗಳನ್ನ ತೆಗ್ದೇ ತೆಗಿತೇನೆ. ಇಲ್ಲಿ ನಾವು ತುಳುವಲ್ಲಿ ತೊಜಂಕ್ ಅಂತ ಹೇಳ್ತೇವೆ, ನನ್ಗೆ ಕನ್ನಡದಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ ಆ ಗಿಡಕ್ಕೆ. ಬಟ್ ಅದು ಹೆಲ್ದಿ, ತುಂಬಾ ಹೆಲ್ದಿ. ಪಲ್ಯ ಎಲ್ಲ ಮಾಡ್ತಾರೆ ಅಥವಾ ವಡೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗತ್ತೆ. ನಾನ್ ಸ್ವಲ್ಪ ಆ ಸೊಪ್ಪನ್ನ ತಗೊಂಡ್ ಬಂದಿದ್ದೆ ಮನೆಗ್ ಬರುವಾಗ ಅಲ್ಲಿಂದ, ಬಟ್ ಅದನ್ನ ಯೂಸ್ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ನನ್ಗೆ ಟೈಮು ಸಿಕ್ಕಿರ್ಲಿಲ್ಲ, ಮತ್ತೆ ಜಾಸ್ತಿನೂ ಇರ್ಲಿಲ್ಲ, ಪಲ್ಯ ಮಾಡುವಷ್ಟೇನು ಜಾಸ್ತಿ ಇರ್ಲಿಲ್ಲ. ದೋಸೆ ಚಪಾತಿ ಎಲ್ಲ ಮಾಡುವಾಗ ಹಾಕಿದ್ರೆ ಆಗಿ ಹೋಗ್ತಿತ್ತು, ಬಟ್ ಅದನ್ನ ಹಾಕ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅಂಡ್ ಇನ್ನೊಂದು ನೆಲನೆಲ್ಲಿ ಅಂತ ಹೇಳ್ತೇವೆ, ಅದ್ರದ್ದು ಕನ್ನಡದ ಹೆಸರು ಕೂಡ ನನ್ಗೆ ಗೊತ್ತಿಲ್ಲ. ಅದು ಕೂಡ ಅಷ್ಟೇ, ಏನು ನಮ್ಮ ಬಾಡಿಯಲ್ಲಿ ಹೀಟ್ ಇದ್ರೆ ಅದನ್ನ ತುಂಬಾ ಕಡಿಮೆ ಮಾಡ್ತದೆ ಅಂತ ಹೇಳ್ತಾರೆ. ಸೊ ಅದ್ರದ್ದು ಕಷಾಯ ತರ ಮಾಡಿ ಕುಡಿಲಿಕ್ಕಾಗತ್ತೆ. ಬೇರು ಸಮೇತ ಕಿತ್ತು ತೆಗೆದ್ರೆ ಅದನ್ನ ವಾಶ್ ಮಾಡಿ ಮತ್ತೆ ಕಷಾಯ ಮಾಡಿ ಕುಡಿಲಿಕ್ಕಾಗ್ತದೆ. ಸೊ ಅಂತದೆಲ್ಲ ಗಿಡ ಸ್ವಲ್ಪ ಎಲ್ಲ ಹೆಕ್ಕತಾ ಇದ್ದಾನೆ. ನನಗೆ ಇಂಥ ನೇಚರ್ ನೋಡಿದ್ರೆ ಇನ್ನೊಂದು ಪಾಯಿಂಟ್ ನೆನಪಾಗ್ತದೆ, ಏನಂದ್ರೆ ನಮ್ಮಮ್ಮ. ನಮ್ಮಮ್ಮ ಕೂಡ ಇದೇ ತರ ಮಾಡ್ತಿದ್ರು. ಎಲ್ಲಿಗಾದ್ರೂ ಹೋದಾಗ ಅಲ್ಲಿ ಏನ್ ಗಿಡ ಕಾಣುತ್ತೆ ಅದನ್ನೆಲ್ಲ ಹೆಕ್ಕಿಕೊಂಡು ಬರ್ತಾ ಇದ್ರು. ನಾನು ನನ್ನನ್ನು ತುಂಬಾ ಸಲ ಕಂಟ್ರೋಲ್ ಮಾಡ್ಕೊಳ್ತೇನೆ, ಅಂದ್ರೆ ಈ ತರ ಎಲ್ಲ ಮಾಡ್ಬಾರ್ದು, ಹೋದ ಬಂದಲ್ಲೆಲ್ಲ ಈ ತರ ಹೆಕ್ಕಿ ತೆಗಿಬಾರ್ದು ಅಂತ ಹೇಳಿ. ಬಟ್ ನನ್ಗದು ಸಮಾಧಾನ ಆಗೋದೇ ಇಲ್ಲ. ಅದನ್ನ ನೋಡಿದ್ರೆ ಒಮ್ಮೆ ಓಕೆ ತೆಗೆಯುವ, ಸಿಕ್ಕಿದ್ರೆ ಸಿಗ್ತದೆ ಮತ್ತೆ ಅದನ್ನ ಯೂಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಮತ್ತೆ ತಲೆಗೆ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ನಾವೇನದು ಭೃಂಗರಾಜ್ ಏನಿರುತ್ತೆ, ಬ್ರಾಹ್ಮಿ ಭೃಂಗರಾಜ್ ಅದೆಲ್ಲ ಅಲ್ಲಿ ತುಂಬಾ ಇತ್ತು. ಸೊ ಅದನ್ನ ಕೂಡ ಸ್ವಲ್ಪ ತೆಗೆದು ತಗೊಂಡ್ ಬಂದಿದ್ದೆ. ಸೊ ತಲೆ ಕೂದ್ಲಿಗೆ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ನನಗೆ ಬೆಂಗಳೂರಲ್ಲಿ ಅದೆಲ್ಲ ಅಷ್ಟೊಂದು ಸಿಗೋದಿಲ್ಲ. ಕೆಲವೊಂದ್ಸಲ ಊರಿಂದ ಬರುವಾಗ ಒಂದೆರಡು ಗಿಡ ತಗೊಂಡ್ ಬಂದಿರ್ತೇನೆ, ಅದನ್ನ ನೆಡ್ತೇನೆ, ಒಂದೆರಡ್ ಮೂರ್ ತಿಂಗಳು ಚೆನ್ನಾಗಿರ್ತದೆ. ಮತ್ತೆ ನಾವು ಊರಿಗೆ ಹೋದಾಗ ಅದು ಸತ್ತು ಹೋಗ್ತದೆ. ಅಂದ್ರೆ ಜಾಸ್ತಿ ನೀರೆಲ್ಲ ಹಾಕ್ಲಿಕ್ಕೆ ಯಾರು ಇರೋದಿಲ್ಲ ಅಲ್ವಾ, ಅವಾಗ ಅದು ಗಿಡ ಎಲ್ಲ ಸತ್ತೋಗ್ತದೆ, ಅವಾಗ ಬೇಜಾರಾಗುತ್ತೆ. ಆದ್ರೆ ಚೆನ್ನಾಗಿರ್ತದೆ. ಅದರದ್ದೆಲ್ಲ ಎಣ್ಣೆ ಬಿಸಿ ಮಾಡಿದ್ರೆ ಕೂದ್ಲಿಗೆ ಚೆನ್ನಾಗಿ ಆಗುತ್ತೆ ಅಂತ ಒಂದು ಮನೋಭಾವನೆ ನನ್ನದು. ಆಕ್ಚುಲಿ ಅದು ಫ್ಯಾಮಿಲಿಯಿಂದ ಬಂದದ್ದು ಕೂಡ ಇರುತ್ತೆ. ನಮ್ಗೆ ಲಾಂಗ್ ಹೇರ್ ಇರ್ತದೆ, ಸಿಲ್ಕಿ ಹೇರ್ ಇರುತ್ತೆ, ಅದೆಲ್ಲ ನಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿಯಿಂದ ಎಲ್ಲ ಬಂದದ್ದು ಇರ್ತದೆ. ಅಂಡ್ ಇರುವಂತಹ ಕೂದಲನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ. ಸೊ ಚೆನ್ನಾಗಿ ನೋಡ್ಕೊಳ್ಬೇಕು ಅಂದ್ರೆ ಈ ತರ ಒಂದು ಮನೆಯಲ್ಲಿ ಏನಾದ್ರೂ ಎಣ್ಣೆ ಎಲ್ಲ ತಯಾರು ಮಾಡಿ ಹಾಕಿದ್ರೆ ಕೂದಲು ಚೆನ್ನಾಗಿರ್ತದೆ ಅನ್ನುವಂತಹ ಒಂದು ಪಾಸಿಟಿವ್ ಯೋಚನೆ ನಮ್ಮ ಮೈಂಡ್ ಅಲ್ಲಿ ಇದ್ರೆ ನಿಜವಾಗಿಯೂ ಕೂದಲು ಚೆನ್ನಾಗಿರ್ತದೆ. ಸೊ ಆ ತರ ಯೋಚನೆ ಮಾಡಿ ಇದನ್ನೆಲ್ಲ ನಾನು ಸ್ವಲ್ಪ ಕೇರ್ ತಗೊಳ್ತೇನೆ, ಇಲ್ಲ ಅಂತ ಹೇಳೋದಿಲ್ಲ. ಕೂದ್ಲಿಗೆ ಒಳ್ಳೆಯ ಎಣ್ಣೆ ಎಲ್ಲ ಬಿಸಿ ಮಾಡಿ ಹಾಕ್ತೇನೆ, ಸ್ವಲ್ಪ ಕೇರ್ ತಗೊಳ್ತೇನೆ, ಹಾಗಾಗಿ ಚೆನ್ನಾಗಿದೆ. ಇಲ್ಲದಿದ್ರೆ ಒಂದ್ 2-3 ತಿಂಗಳು ಹಾಗೆ ಬಿಸಿ ಇದೇನೆ ಅಂತ ಹೇಳಿ ಕೂದ್ಲನ್ನ ಹಾಗೆ ಬಿಟ್ರೆ ಅದು ಅಷ್ಟೊಂದ್ ಚೆನ್ನಾಗಿ ಬೆಳೆಯೋದಿಲ್ಲ. ಅದು ನನ್ಗೆ ಕೂಡ ಏನು ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿ ಮೀನ್ ಹಿಡಿಯುವಂತಹ ಕಾರ್ಯಕ್ರಮ ನಡೀತಾ ಇದೆ. ನನಗೆ ಇದೆಲ್ಲ ಅಷ್ಟೊಂದು ಅಭ್ಯಾಸ ಇಲ್ಲ, ಆದ್ರೆ ಧೀರಜಿಗೆ ಮತ್ತೆ ನಮ್ ಭಾವ ನಮ್ ಫ್ಯಾಮಿಲಿಯವರಿಗೆಲ್ಲ ಚಿಕ್ಕನಿಂದಲೂ ಇಲ್ಲಿ ಬಂದಾಗ ಮೀನ್ ಹಿಡಿಯುವಂತಹ ಒಂದು ಅಭ್ಯಾಸ ಇತ್ತಂತೆ. ಅಂದ್ರೆ ಅವರು ಆ ತರನೇ ಸ್ಪೆಂಡ್ ಮಾಡ್ತಾ ಇದ್ರು ಅವರ ದಿನವನ್ನ. ಸೊ ಇಲ್ಲಿಗೆ ಬಂದಾಗ ಅವರಿಗೆ ಈ ತರ ಸ್ವಲ್ಪ ಟೈಮ್ ಅನ್ನ ಸ್ಪೆಂಡ್ ಮಾಡಿದ್ರೆ ಖುಷಿ ಆಗ್ತದೆ ಅಂತ ಹೇಳಿ ಇಲ್ಲಿ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನನಗೆ ಈ ತರ ಎಲ್ಲ ಮೀನ್ ಹಿಡಿದು ಅಭ್ಯಾಸ ಇಲ್ಲ. ನಾವು ಚಿಕ್ಕೋರಿರುವಾಗ ಏನಿರುತ್ತೆ, ಚಿಕ್ಕ ಚಿಕ್ಕ ನೀರ್ ಹೋಗುವಂತಹ ಜಾಗ ಇರುತ್ತಲ್ವಾ, ಅದ್ರಲ್ಲಿ ತುಂಬಾ ಚಿಕ್ಕ ಮೀನ್ಗಳು ಇರ್ತವಲ್ವಾ, ಅದನ್ನ ಒಂದು ಬಟ್ಟೆ ಅಥವಾ ಶಾಲ್ ಹಿಡ್ಕೊಂಡು ಹೋಗಿ ಆ ಕಡೆ ಈ ಕಡೆ ಇಬ್ರು ಹಿಡ್ಕೊಂಡು ಮೀನ್ ಹಿಡ್ದು ಅಭ್ಯಾಸ ನಮ್ಗೆ. ಈ ತರ ಎಲ್ಲ ಗಾಲ ಎಲ್ಲ ಬಿಸಾಕಿ ಅದ್ರಿಂದ ಮೀನ್ ಹಿಡಿದು ಅಭ್ಯಾಸ ಇಲ್ಲ ನನ್ಗೆ ಪರ್ಸನಲಿ ಹೇಳೋದಾದ್ರೆ. ಬಟ್ ಚೆನ್ನಾಗಿರ್ತದೆ ನೋಡುವಾಗ. ತುಂಬಾ ವೆಯ್ಟ್ ಮಾಡ್ತಾ ಇದ್ರು, ತುಂಬಾ ಪ್ರಯತ್ನ ಪಡ್ತಾ ಇದ್ರು. ಫೈನಲಿ ನಮ್ಗೆ ಒಂದು ಮೀನೇನೋ ಸಿಕ್ಕಿತ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಮೀನೇನು ಸಿಕ್ಕಿರ್ಲಿಲ್ಲ. ಇಂಥದ್ದೆಲ್ಲ ಏನು ಜಾಗಕ್ಕೆ ಹೋದಾಗ ನಮ್ಮ ಚೈಲ್ಡ್ಹುಡ್ ಹೇಗೆ ನೆನಪಾಗ್ತದೆ ಅಂದ್ರೆ ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂಡ್ ಅದು ಕೂಡ ವಿಶೇಷವಾಗಿ ನಾವು ಸಿಟಿಯಿಂದ ಊರಿಗೆ ಹೋಗಿದ್ದಾಗ ಇಂಥದ್ದೆಲ್ಲ ಪ್ಲೇಸಿಗೆ ಹೋದ್ರೆ ಎಷ್ಟು ರಿಲ್ಯಾಕ್ಸಿಂಗ್ ಆಗಿರ್ತದೆ ಅಂದ್ರೆ ಅದನ್ನ ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿರ್ತದೆ. ನಾವ್ ಈ ತರ ಒಂದು ದಿನವನ್ನ ಸ್ಪೆಂಡ್ ಮಾಡಿದ್ರೆ. ಅದು ಕೂಡ ನಾವು ವೆಕೇಶನ್ಗೆ ಹೋಗ್ತೇವೆ ನೋಡಿ, ಅದ್ರದ್ದೇ ಎಕ್ಸೈಟ್ಮೆಂಟ್ ಇರುತ್ತೆ. ಅಂತಹ ಒಂದು ಟೈಮ್ ಅಲ್ಲಿ ನಾವು ನಮ್ಗೆ ಇಷ್ಟ ಆಗುವವರ ಹತ್ರ ಹೋದಾಗ ಅಂಡ್ ಅವರು ನಮ್ಮನ್ನ ಇಷ್ಟಪಟ್ಟು ನಮ್ಮನ್ನ ಇನ್ವೈಟ್ ಮಾಡಿದಾಗ ಅದು ತುಂಬಾ ವಿಶೇಷವಾಗಿರುತ್ತೆ ಆ ಒಂದು ಟೈಮ್. ಇನ್ನು ಹೆಣ್ಮಕ್ಳಿಗೆ ಮದ್ವೆ ಆದ್ಮೇಲೆ ತವರ್ ಮನೆಗೆ ಹೋದಾಗ ತುಂಬಾ ಖುಷಿ ಆಗುತ್ತೆ. ಅವ್ರು ತುಂಬಾ ರಿಲ್ಯಾಕ್ಸಿಂಗ್ ಆಗಿರ್ತಾರೆ, ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಮತ್ತೆ ಅವರ ವರ್ಕ್ ಅನ್ನ ಶುರು ಮಾಡ್ತಾರೆ. ಆತರ ಈ ತರ ಎಲ್ಲ ತುಂಬಾ ಜನ ಹೇಳೋದು ಮಾಡೋದು ಎಲ್ಲ ನೋಡಿದ್ದೇನೆ. ಈ ವಿಚಾರದಲ್ಲಿ ನನ್ ಬಗ್ಗೆ ಹೇಳೋದಾದ್ರೆ ಅಮ್ಮನಷ್ಟೇ ಪ್ರೀತಿ ತೋರಿಸುವಂತಹ ಅತ್ತೆ ಇದ್ದಾರೆ, ಸೊ ಅದಕ್ಕೇನು ಕಮ್ಮಿ ಇಲ್ಲ. ಅಂಡ್ ಇನ್ನೊಂದು ಏನಂದ್ರೆ ಪ್ರತಿ ಸಲ ಹೋದಾಗ 2-3 ಮನೆಗೆ ಊಟಕ್ಕಾಗಿರ್ಬಹುದು ಅಥವಾ ಹಾಗೆ ಒಂದು ಇನ್ವೈಟ್ ಮಾಡ್ತಾರೆ. ಸೊ ಪ್ರತಿ ಸಲ ಒಂದು 3-4 ತವರ್ ಮನೆಗೆ ಹೋಗಿ ಬರ್ತೇನೆ. ಅಂಡ್ ಕೆಲವೊಂದು ತವರ್ ಮನೆಗೆ ವಾರದಲ್ಲಿ 3-4 ಬಾರಿ ಕೂಡ ಹೋಗಿ ಬರ್ತೇನೆ ಊರಿಗೆ ಹೋಗಿದ್ದಾಗ. ಅಂಡ್ ಇನ್ನು ಕೆಲವರು ನನ್ನನ್ನ ನೋಡೋದಕ್ಕಂತ ಹೇಳಿ ತುಂಬಾ ದೂರದಿಂದ ಜರ್ನಿ ಮಾಡ್ಕೊಂಡು ನಮ್ಮನೆಗೆ ನೋಡೋದಕ್ಕೆ ಬರ್ತಾರೆ. ವಿಷಯದಲ್ಲಿ ನಾನು ನಿಜವಾಗಿಯೂ ತುಂಬಾ ಲಕ್ಕಿ ಅಂತ ಅನ್ನಿಸ್ತದೆ. ಇಷ್ಟೊಂದು ವಿಚಾರ ನಾನು ಹೇಳಿದ್ ಯಾಕೆ ಅಂತ ಇದ್ರೆ, ನಾವು ತುಂಬಾ ಸಲ ಅನ್ಕೊಳ್ತೇವೆ ಅವ್ರು ಇಲ್ಲ ನಮ್ ಜೊತೆ, ಅವ್ರು ಇನ್ನೊಬ್ರು ಯಾರಾದ್ರೂ ಇರ್ಬೇಕಿತ್ತು ನಮ್ ಜೊತೆ, ಅವ್ರಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಆ ತರ ಎಲ್ಲ ಯೋಚನೆ ಬರುತ್ತೆ. ಅಂಡ್ ಅಫ್ಕೋರ್ಸ್ ಅಮ್ಮ ಇಲ್ಲ ಅಂದಾಗ ನಮ್ಗೆ ತುಂಬಾ ಬಾರಿ ಯೋಚನೆ ಬರುತ್ತೆ, ಅವ್ರು ಇರ್ಬೇಕಿತ್ತು, ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ನಮ್ ಜೀವನ ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಓಕೆ, ಕೆಲವೊಂದ್ಸಲ ನಾವು ಸಿಚುವೇಶನ್ ಅನ್ನ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಿಚುವೇಶನ್ ಕೆಲವೊಂದ್ಸಲ ಹಾಗೆ ಆಗಿ ಹೋಗ್ಬಿಡುತ್ತೆ. ಅದಾದ್ಮೇಲೆ ನಾವು ನಮ್ ಜೊತೆ ಏನಿಲ್ಲ ಅಥವಾ ಯಾರು ಇಲ್ಲ ಅಂತ ಯೋಚನೆ ಮಾಡಿ ಕೊರಗೋದಕ್ಕಿಂತ ನಮ್ ಜೊತೆ ಯಾರಿದ್ದಾರೆ, ಯಾರ್ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ಯಾರು ನಮ್ಮ ಸುಖ ದುಃಖದಲ್ಲಿ ಹಂಚ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ, ಅವ್ರ ಜೊತೆ ನಾವು ಖುಷಿ ಖುಷಿಯಾಗಿ ಇರೋದಕ್ಕೆ ಕೂಡ ಸಾಧ್ಯ ಇದೆ ಅಂತ ಹೇಳೋದಕ್ಕೆ ಮಾತ್ರ ನಾನು ಇಷ್ಟೊಂದೆಲ್ಲ ಹೇಳಿದ್ದು. ಆಕ್ಚುಲಿ ನನಗೆ ಇಂತಹ ಸಿಚುವೇಶನ್ ಅನ್ನ ಒಳ್ಳೆಯ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ಕೊಂಡು ಹೋಗೋದಕ್ಕೆ ಹೇಳಿಕೊಟ್ಟೋರು ಯಾರು ಅಂತ ಹೇಳಿದ್ರೆ ಅದು ಧೀರಜ್. ನಾನು ಅಮ್ಮನನ್ನ ಕಳ್ಕೊಂಡ್ಮೇಲೆ ನನ್ಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡ್ಲಿಲ್ಲ ಅಂತ ಹೇಳೋದಿಲ್ಲ.
ನಾನು ಕಷ್ಟದಲ್ಲಿದ್ದಾಗ, ನಾನು ಬೇಜಾರಲ್ಲಿದ್ದಾಗ ಆ ಕಷ್ಟದಿಂದ ಅಥವಾ ಆ ಬೇಜಾರಿಂದ ಹೊರಗಡೆ ಬರೋದಕ್ಕೆ ತುಂಬಾ ಜನ ಸಹಾಯ ಮಾಡಿದ್ದಾರೆ, ತುಂಬಾ ಜನ ಹೆಲ್ಪ್ ಮಾಡಿದ್ದಾರೆ. ಅದನ್ನು ನಾನು ಯಾವತ್ತಿದ್ರೂ ಮರೆಯೋದಿಲ್ಲ. ಆದ್ರೆ ತುಂಬಾ ಜನ ಅದ್ರಷ್ಟೇ ಅಡ್ವಾಂಟೇಜ್ ತಗೊಂಡಿದ್ದಾರೆ. ಪ್ಲಸ್ ಅಂಡ್ ಮೈನಸ್ ಎಲ್ಲದರಲ್ಲೂ ಇರುತ್ತೆ. ಅದನ್ನ ನಾವು ಯಾವಾಗ್ಲೂ ಯೋಚನೆ ಮಾಡ್ತಾ ಇರೋದಕ್ಕಾಗೋದಿಲ್ಲ. ಬಟ್ ಅಂತಹ ಜನರಲ್ಲಿ ನಾವು ನೆಕ್ಸ್ಟ್ ಯಾವಾಗ ಮೀಟ್ ಆಗ್ತೇವೆ ಅಥವಾ ಯಾವಾಗ ಅಂದ್ರೆ ನಾವು ಮುಂದಿನ ನಮ್ಮ ಜೀವನ ಅವ್ರ ಜೊತೆ ಇರುವಾಗ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತದೆ. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ನಾವು ಎಷ್ಟರ ಮಟ್ಟಿಗೆ ಯಾರ ಜೊತೆ ಕ್ಲೋಸ್ ಆಗಿರ್ಬೇಕು, ಅದೆಲ್ಲ ನಮ್ಗೆ ಗೊತ್ತಾಗುತ್ತೆ. ಅದೊಂದು ಬೇರೆ ವಿಚಾರ, ಡೀಟೇಲ್ ಆಗಿ ಹೇಳೋದು ಈ ವ್ಲಾಗ್ ಅಲ್ಲಿ ಬೇಡ. ನನಗೆ ಒಂದ್ ಸ್ವಲ್ಪ ವರ್ಷ ಆದ್ಮೇಲೆ ಧೀರಜ್ ಸಿಕ್ಕಿದ್ರು. ಅಂದ್ರೆ ಧೀರಜ್ ಆಲ್ರೆಡಿ ನನ್ಗೆ ಗೊತ್ತಿದ್ರು, ಯಾಕಂದ್ರೆ ನಾವು ಕ್ಲಾಸ್ಮೇಟ್ಸ್ ಆಗಿರೋದ್ರಿಂದ. ಅದಾದ್ಮೇಲೆ ನಾವು ಹಾಗೆ ಕ್ಲೋಸ್ ಆದ್ವಿ. ಅಂಡ್ ಓಕೆ, ನಾವು ರಿಲೇಶನ್ಶಿಪ್ಗೆ ಬಂದಾದ್ಮೇಲೆ ನನಗೆ ನನ್ನ ಪ್ರಪಂಚ ಬಿಟ್ಟು ಹೊರಗಡೆ ಯೋಚನೆ ಮಾಡಬಹುದು, ಹೊರಗಡೆ ಕೂಡ ಇನ್ನೊಂದು ಪ್ರಪಂಚ ಇದೆ ಅಂತ ತೋರಿಸಿಕೊಟ್ಟಿದ್ದು ಧೀರಜ್ ಅಂತ ಹೇಳೋದಕ್ಕೆ ಯಾವಾಗ್ಲೂ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಒಂದಿಷ್ಟು ಜಾಗದಲ್ಲಿ ಒಂದಿಷ್ಟು ವೇಯಲ್ಲಿ ಮಾತ್ರ ಯೋಚನೆ ಮಾಡ್ತಿದ್ದೆ, ಅದರಿಂದ ಹೊರಗಡೆ ಬಂದು ಯೋಚನೆ ಮಾಡ್ತಿದ್ದು ತುಂಬಾ ಕಡಿಮೆ. ಸೊ ಜೀವನದಲ್ಲಿ ಅದೇನಿದ್ರು ಏನಿಲ್ಲದಿದ್ರು, ಯಾರಿದ್ರು ಯಾರಿಲ್ಲದಿದ್ರು ನಾವು ಖುಷಿಯಾಗಿ ಇರಬಹುದು. ಅಂದ್ರೆ ಅವರನ್ನ ಮರ್ತು ಅಂತಲ್ಲ, ಬಟ್ ಅವರ ನೆನಪಲ್ಲಾದ್ರೂನು ನಾವು ಖುಷಿಯಾಗಿ ಇರಬಹುದು ಅಂತ ಹೇಳಿ ಹೇಳಿಕೊಟ್ಟವರು ಧೀರಜ್. ಇನ್ನು ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ನಮ್ಮನ್ನ ಊಟಕ್ಕೆ ಕರೀತಾರೆ, ಏನಾದ್ರೂ ಟೇಸ್ಟಿ ಆದಂತಹ ಫುಡ್ ಕುಕ್ ಮಾಡಿ ಹಾಕ್ತಾರೆ. ಅಟ್ಲೀಸ್ಟ್ ಫುಡ್ ಅಂತ ಅಲ್ಲ, ನಾವು ಮನೆಗೆ ಹೋದಾಗ ಬಾಯಿ ತುಂಬಾ ಮಾತಾಡ್ತಾರೆ, ನಮ್ ಜೊತೆ ಎಂಜಾಯ್ ಮಾಡ್ತಾರೆ, ನಾವು ಕೂಡ ಅವರ ಕಂಪನಿಯನ್ನ ಎಂಜಾಯ್ ಮಾಡ್ತೇವೆ. ಸೊ ಪ್ರೀತಿ ಕೊಡ್ತಾರೆ, ನಾವು ಕಷ್ಟದಲ್ಲಿದ್ದಾಗ ಹೇಗಿದ್ದೀರಿ ಅಂತ ಒಂದು ಕೇಳ್ತಾರೆ. ಅಂಡ್ ನಾವಿವಾಗ ಬೆಳ್ದಿದ್ದೇವೆ, ದುಡ್ದು ತಿನ್ನುವಷ್ಟು ಬೆಳ್ದಿದ್ದೇವೆ. ಸೊ ಅದಕ್ಕೇನು ಯಾರ್ದು ಸಪೋರ್ಟ್ ಬೇಕು ಅಂತ ಇಲ್ಲ. ಅಟ್ಲೀಸ್ಟ್ ನೀವು ಹೇಗಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ, ಅಪರೂಪಕ್ಕೊಮ್ಮೆ ಕಾಲ್ ಮೆಸೇಜ್ ಅಷ್ಟಿದ್ರೆ ಸಾಕಲ್ವಾ. ಮತ್ತೆ ಊರಿಗೆ ಹೋದಾಗ ಒಂದ್ ಹೇಗಾದ್ರೂ ಒಂದು ವೇ ಅಲ್ಲಿ ಮೀಟ್ ಆಗ್ತೇವೆ. ಅವ್ರ ಮನೆಗ್ ನಾವ್ ಹೋಗೋದು ಅಥವಾ ನಮ್ಮ ಮನೆಗೆ ಅವ್ರು ಬರೋದು, ಅಥವಾ ಎಲ್ಲಿಯಾದ್ರೂ ಒಂದ್ ಕಡೆ ಫ್ಯಾಮಿಲಿ ಫಂಕ್ಷನ್ ಇದ್ರೆ ಅಲ್ಲಿ ಮೀಟ್ ಆಗೋದು. ಸೊ ಇಷ್ಟಿದ್ರೆ ಎಷ್ಟೋ ಸಾಲ್ತದೆ ಅಲ್ವಾ ಖುಷಿಯಾಗಿರೋದಕ್ಕೆ. ಓಕೆ, ಇವಾಗ ನನ್ ಬಗ್ಗೆ ಹೇಳೋದಾದ್ರೆ ನನ್ಗೆ ಕೂಡ ಕೆಲವೊಂದ್ಸಲ ಅನ್ಸುತ್ತೆ, ಯಾರಾದ್ರೂ ಅಮ್ಮ ಮಗಳು ಕ್ಲೋಸ್ ಆಗಿರುವಾಗ ಓಕೆ ಅಮ್ಮ ಇದ್ದಿದ್ರೆ ನಾನ್ ಕೂಡ ಇದೇ ತರ ಮಾಡ್ಬೋದಿತ್ತು, ಇದೇ ತರ ಮಾತಾಡ್ಬೋದಿತ್ತು, ಆ ತರ ಎಲ್ಲ ಯೋಚನೆ ಬರುತ್ತೆ. ಆದ್ರೆ ಅಮ್ಮನಷ್ಟೇ ಪ್ರೀತಿ ತೋರ್ಸೋರು ತುಂಬಾ ಜನ ಇದ್ದಾರೆ ನನ್ನ ಜೀವನದಲ್ಲಿ. ಸೊ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು it's okay, ಅವರು ಅಮ್ಮ ಇರುವಷ್ಟು ದಿನ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ರು, ಅವರನ್ನ ಕೂಡ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ. ಸೊ ಇವಾಗ ನಾನು ಹ್ಯಾಪಿಯಾಗಿ ಇದ್ದೇನೆ, ಇರ್ಬೇಕು ಕೂಡ ನನ್ ಜೊತೆ ಯಾರಿದ್ದಾರೆ ಅವರಿಗೋಸ್ಕರ. ಸೊ ಏನಂದ್ರೆ ನಾವು ಬೆಳೀತಾ ಬೆಳೀತಾ ಹೋದ ಹಾಗೆ ನಮ್ಗೆ ಮೆಚುರಿಟಿ ಕೂಡ ಜಾಸ್ತಿ ಆಗತ್ತೆ. ಅಂಡ್ ನಮ್ಗೆ ಯಾರಾದ್ರೂ ಒಬ್ರು ಒಳ್ಳೆಯ ಸಜೆಷನ್ ಕೊಡೋರು ಇದ್ದಾಗ ಕೂಡ ನಮ್ಗೆ ಅರ್ಥ ಆಗುತ್ತೆ, ನಾವು ಕಳ್ಕೊಂಡದ್ದಕ್ಕೆ ಜಾಸ್ತಿ ಯೋಚನೆ ಮಾಡಿ ಕುತ್ಕೊಳ್ಳೋದಕ್ಕಿಂತ ನಮ್ಗೆ ಇನ್ನೇನು ಪಡಿಬೇಕು ಅದರ ಬಗ್ಗೆ ಯೋಚನೆ ಮಾಡಿದ್ರೆ ಒಳ್ಳೇದು, ಅಥವಾ ನಾವ್ ಏನು ಪಡೆದಿದ್ದೇವೆ ಅದರ ಬಗ್ಗೆ ಯೋಚನೆ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ. ಸೊ ನಮ್ದು ಫ್ಯಾಮಿಲಿ ಟೈಮ್ ಮುಗೀತು. ಇವಾಗ ನಾವು ಮಲ್ಪೆ ಬೀಚ್ಗೆ ಬಂದಿದ್ದೇವೆ.
ಫ್ಯಾಮಿಲಿ ಟೈಮ್ ಹೇಗಿತ್ತು ಅಂದ್ರೆ, ಅದೇ ಮನೆಗೆ ಹೋಗಿ ತುಂಬಾ ಜನ ಸೇರಿದ್ವಿ. ಒಂದು 30 ಜನ ಜಾಸ್ತಿ ಇದ್ವಿ ಅನ್ಸುತ್ತೆ ಮನೆಯಲ್ಲಿ. ಎಲ್ಲಾರು ಜೊತೆಗೆ ಊಟ ಮಾಡಿದ್ವಿ. ಟೇಸ್ಟಿ ಟೇಸ್ಟಿ ಆದಂತಹ ಫುಡ್ ತಿಂದು ಮತ್ತೆ ನಾವು ಮನೆಗ್ ಬಂದು ಅಲ್ಲಿಂದ ಮಲ್ಪೆ ಬೀಚಿಗೆ ಹೋದದ್ದು. ಮನೆ ಹತ್ರ ಹತ್ರನೇ ಇರೋದ್ರಿಂದ, ಅಂದ್ರೆ ಒಂದು 20 ನಿಮಿಷ ದಾರಿ ಅನ್ಸುತ್ತೆ, ಅದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಸೊ ಅದಾದ್ಮೇಲೆ ಬೀಚಿಗೆ ಬಂದ್ವಿ. ಬೀಚಿಗೆ ಒಂದು ಹೋಗೋದು ಕಂಪಲ್ಸರಿ ಇದ್ದೇ ಇರುತ್ತೆ ನಮ್ ಜೀವನದಲ್ಲಿ. ಸೊ ಫಸ್ಟಿಗೆ ನಾವು ಹೋಗಿದ್ದು ಸಿ ವಾಕಿಗೆ. ನಾನು ಆಲ್ರೆಡಿ ಒಂದೆರಡು ವ್ಲಾಗ್ಸ್ ಅಲ್ಲಿ ಇದ್ರದ್ದೆಲ್ಲ ವಿಡಿಯೋಸ್ ಹಾಕಿದ್ದೇನೆ. ನಾವು ಪ್ರತಿ ಸಲ ಊರಿಗೆ ಹೋದಾಗ ಈ ಪ್ಲೇಸಿಗೆ ಒಮ್ಮೆ ಹೋಗ್ಲೇಬೇಕು, ಆವಾಗ್ಲೇ ನಮ್ಮ ಮನ್ಸಿಗೆ ಸಮಾಧಾನ ಆಗೋದು. ನನ್ಕಿಂತ ಜಾಸ್ತಿ ಧೀರಜ್ಗೆ ಬೀಚ್ ಒಂದು ಅವ್ರದ್ದು ಫೇವ್ರೆಟ್ ಪ್ಲೇಸ್ ಯಾವಾಗ್ಲೂ. ಅಂಡ್ ಆರುಷ್ನನ್ನ ಸಿ ವಾಕ್ ಇದ್ದಲ್ಲಿಗೆ ಕರ್ಕೊಂಡು ಹೋಗೋದಕ್ಕೆ ನಮ್ಗೆ ಸುಮಾರು ಹೊತ್ತು ಬೇಕಾಯ್ತು. ಯಾಕಂದ್ರೆ ಅಲ್ಲೆಲ್ಲ ಏನಿದೆ ನೋಡಿ, ಚಿಕ್ಕ ಚಿಕ್ಕ ವಸ್ತುಗಳು, ಅದನ್ನೇ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿದ್ದ ಅವನು. ಅವನಿಗೆ ಮುಂದೆ ಏನಿದೆ ಅಂತ ಹೇಳಿ ಅಷ್ಟೊಂದು ನೆನ್ಪಿರ್ಲಿಲ್ಲ ಅನ್ಸುತ್ತೆ. ಮೊದ್ಲೆಲ್ಲ ಅವ್ನು ಚಿಕ್ಕವನಿದ್ದ ಅಲ್ಲ, ಅವನಿಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ಸಲ ಮಾತ್ರ ಅವ್ನು ತುಂಬಾ ಎಂಜಾಯ್ ಮಾಡಿದ್ದ. ಹಿಂದೆ ನಾವ್ ಯಾವಾಗೆಲ್ಲ ಅವನನ್ನ ಕರ್ಕೊಂಡು ಹೋಗಿದ್ವಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಅವನಿಗೆಲ್ಲ ಗೊತ್ತಾಗ್ತಿತ್ತು, ತುಂಬಾ ಎಂಜಾಯ್ ಮಾಡ್ತಿದ್ದ. ಅಂಡ್ ನಾವು ಹೋದದ್ದು ಕೂಡ ಸಂಜೆ ಟೈಮ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ವೆದರ್ ಕೂಡ, ಹಾಗೆ ನೋಡೋದಕ್ಕೆ ದೃಶ್ಯ ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಫುಡ್ ಅವನು ಸ್ವಲ್ಪ ನ್ಯಾಪ್ ಮಾಡ್ತಾನೆ, ಇವತ್ತು ಮಲ್ಗಿರ್ಲಿಲ್ಲ ಆಫ್ಟರ್ ಫುಡ್. ಹಾಗೆ ನಾವು ಬಂದ್ವಿ ಮನೆಗೆ, ಮನೆಯಿಂದ ಮತ್ತೆ ಬೀಚ್ ಕಡೆಗೆ ಬಂದ್ವಿ. ಅವನೇನಾದ್ರೂ ಕಿರಿಕಿರಿ ಮಾಡ್ತಾನೋ ಅಂತ ಹೇಳಿ ಅವಾಗವಾಗ ಯೋಚನೆ ಆಗ್ತಿತ್ತು, ಆದ್ರೆ ಏನು ಕಿರಿಕಿರಿ ಮಾಡಿರ್ಲಿಲ್ಲ, ತುಂಬಾ ಆರಾಮಾಗಿದ್ದ. ಮತ್ತೆ ಮನೆಗೆ ಹೋಗುವಾಗ, ರಿಟರ್ನ್ ಹೋಗುವಾಗ ಕಾರಲ್ಲಿ ನಿದ್ದೆ ಮಾಡಿದ್ದ, ಅಲ್ಲಿವರೆಗೆ ಆರಾಮಾಗಿದ್ದ. ತುಂಬಾ ಚೆನ್ನಾಗಿರ್ತದೆ ವ್ಯೂ ನೋಡೋದಕ್ಕೆ. ನನಗಂತೂ ಇವಾಗ ಇವಾಗ ಇಂಥದ್ದೆಲ್ಲ ಸೀನ್ ತುಂಬಾ ಇಷ್ಟ ಆಗೋದಕ್ಕೆ ಶುರುವಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಆ ಸೌಂಡ್ ಆಗಿರಬಹುದು, ಅಲ್ಲಿ ಬರುವಂತಹ ಗಾಳಿ ಆಗಿರಬಹುದು, ತುಂಬಾ ಖುಷಿ ಕೊಡ್ತದೆ. ಸಿ ವಾಕ್ ಅಂದ್ರೆ ನಾವು ಸಮುದ್ರದ ಮಧ್ಯದಲ್ಲಿ ನಡ್ಕೊಂಡು ಹೋದಂತಹ ಒಂದು ಫೀಲ್ ಗೊತ್ತಾಗುತ್ತೆ ಅಲ್ವಾ, ತುಂಬಾ ಖುಷಿ ಆಗುತ್ತೆ. ಆಕ್ಚುಲಿ ಇದು ಕನ್ಸ್ಟ್ರಕ್ಟ್ ಮಾಡಿದಾಗ ತುಂಬಾ ಹೊಸ್ತು, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಇವಾಗ ಇವಾಗ ಅಂದ್ರೆ ನಮ್ಗೆ ಸ್ವಲ್ಪ ಅಭ್ಯಾಸ ಆಗಿದೆ. ಅಂಡ್ ಇಲ್ಲಿ ಸಾಲ್ ಸಾಲಲ್ಲಿ ಮೀನ್ ಹಿಡಿಯೋದಕ್ಕೆ ತುಂಬಾ ಜನ ಕುತ್ಕೊಂಡಿದ್ರು. ಸ್ವಲ್ಪ ಕಾಸ್ಟ್ಲಿದ್ದೆಲ್ಲ ಮೀನ್ ಹಿಡಿಯುವಂತದ್ದು ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ರು. ಎಷ್ಟು ಮೀನ್ ಸಿಗ್ತದೋ ಇಲ್ವೋ ಗೊತ್ತಿಲ್ಲ, ಯಾರು ಕೂಡ ಮೀನನ್ನ ಹಿಡಿಯೋದು ಕಾಣ್ತಿರ್ಲಿಲ್ಲ. ಆದ್ರೆ ಮೀನ್ ಹಿಡಿಯೋರು ಮಾತ್ರ ತುಂಬಾ ರಾಶಿ ರಾಶಿ ಜನ ಇದ್ರು. ಇಲ್ಲಿ ಕೆಲವ್ರು ಏನಂದ್ರೆ ರಿಸ್ಕ್ ತರ ಕೆಳಗಡೆ ಕೂಡ ಹೋಗಿದ್ರು. ಆಕ್ಚುಲಿ ಅದು ಅಷ್ಟೊಂದು ಸೇಫ್ ಅಲ್ಲ ಆ ತರ ನಾವು ಹೋಗೋದು. ನಮ್ಗೆ ಮೀನ್ ಸಿಕ್ಕಿದ್ರೆ ನಮ್ಮ ಲಕ್, ನಾವು ಮೀನಿಗೆ ಸಿಕ್ಕಿದ್ರೆ ಮೀನಿನ ಲಕ್ ಅಂತ ಹೋಗ್ಬೇಕು ಅಷ್ಟೇ. ಅದು ತುಂಬಾ ರಿಸ್ಕ್ ಆದಂತಹ ಜಾಗ, ಅಂದ್ರೆ ಜಾರ್ತದಲ್ವಾ ಕಲ್ಲೆಲ್ಲ, ನಾವು ಹೇಳೋದಕ್ಕಾಗೋದಿಲ್ಲ ಹೇಗಿರ್ತದೆ ಅಂತ ಹೇಳಿ. ಅದು ಕೂಡ ಮಳೆಗಾಲ ಬೇರೆ.
ಅದಾದ್ಮೇಲೆ ನಾವು ಸ್ವಲ್ಪ ಬೀಚ್ ಕಡೆ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಮೋಡ ಆಗಿತ್ತು, ಜೋರ್ ಮಳೆ ಬರುವ ಹಾಗೆ ಆಗಿತ್ತು. ಅಂಡ್ ನಾವಲ್ಲಿ ಹೋಗುವಾಗ ಕೂಡ ಸ್ವಲ್ಪ ಹನಿ ಹನಿ ಮಳೆ ಕೂಡ ಬರ್ತಾ ಇತ್ತು. ನಮ್ಮ ಆರುಷ್ ಮಾತ್ರ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದ. ಮಳೆಗಾಲ ಆಗಿರೋದ್ರಿಂದ ಸ್ಟಾಲ್ಸ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಈ ತರ ಪ್ರಾಣಿಗಳು ಇರ್ತವೆ, ಒಂಟೆ, ಕುದುರೆ ಅವೆಲ್ಲ. ಮತ್ತೆ ಗೇಮ್ಸ್ ಎಲ್ಲ ಅಷ್ಟೊಂದೇನು ಇರೋದಿಲ್ಲ. ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸ್ವಲ್ಪ ಆಪ್ಷನ್ಸ್ ಕಡಿಮೆ ಇರುತ್ತೆ. ಅಂದ್ರೆ ವಿಸಿಟರ್ಸ್ ಕೂಡ ಅಷ್ಟೊಂದು ಯಾರು ಬರೋದಿಲ್ಲ ಈ ಟೂರಿಸ್ಟ್ ಎಲ್ಲ. ಹಾಗೆ ನೀರಿನ ಹತ್ರ ಹೋಗೋದಕ್ಕೆ ಕೂಡ ಪರ್ಮಿಷನ್ ಇರೋದಿಲ್ಲ. ಫುಲ್ ನೆಟ್ ಹಾಕಿರ್ತಾರೆ. ಇಲ್ಲಿ ನೀವು ನೋಡ್ತಿರಬಹುದು, ಕಂಪ್ಲೀಟ್ಲಿ ನೆಟ್ ಹಾಕಿರ್ತಾರೆ. ಹೋಗೋದಕ್ಕೆ ಅಲೋ ಮಾಡೋದಿಲ್ಲ. ರಿಸ್ಕ್ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ನೀರ್ ಸ್ವಲ್ಪ ಜಾಸ್ತಿ ಇರುತ್ತಲ್ವಾ, ಅದಕ್ಕೋಸ್ಕರ. ಅಂಡ್ ನೀರ್ ಇಲ್ಲಿ ಎಂಡ್ವರೆಗೆ ಬರ್ತದೆ. ನೆಟ್ ಎಲ್ಲಿ ಹಾಕಿರ್ತಾರೆ ಅಲ್ಲಿವರೆಗೆ ನೀರ್ ಬರುತ್ತೆ. ಸೊ ನಾವು ಅದನ್ನ ಕ್ರಾಸ್ ಮಾಡಿ ಹೋಗೋದು ಎಲ್ಲ ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳಿ, ಸೊ ದೂರದಿಂದಲೇ ನಾವು ಕೂಡ ನೋಡಿ ಎಂಜಾಯ್ ಮಾಡಿ ಬಂದ್ವಿ. ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇದ್ದದ್ದು ಪ್ರಾಣಿಗಳು ಮಾತ್ರ ಆಗಿರೋದ್ರಿಂದ ಪ್ರಾಣಿಗಳು ಯಾವಾಗ್ಲೂ ಆ ಕಡೆ ಈ ಕಡೆ ಹೋಗ್ತಾ ಇದ್ವು. ಬೇರೆ ಏನು ಜಾಸ್ತಿ ಇರ್ಲಿಲ್ಲ ಆಪ್ಷನ್ಸ್. ಮಕ್ಳಿಗಾಗಿರ್ಬಹುದು ಅಥವಾ ದೊಡ್ಡವರಿಗಾಗಿರ್ಬಹುದು. ಇಲ್ಲದಿದ್ರೆ ಟಾಯ್ಸ್ ಅದು ಇದು ಅಂಗಡಿ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಟಾಯ್ಸ್ ಇದೇ ಇದು ಕೆಲವೊಂದು. ಆರುಷ್ಗೆ ಕೂಡ ಒಂದು ತಗೊಂಡ್ವಿ. ಅವನಿಗೆ ಇಂಥದ್ದು ತಗೊಂಡಿದ್ದೆ ಫಸ್ಟ್ ಟೈಮ್ ಅನ್ಸುತ್ತೆ. ಸೊ ತುಂಬಾ ಎಂಜಾಯ್ ಮಾಡ್ತಿದ್ದ ಅವನು ಕೂಡ. ಊರಿಗೆ ಬಂದಾಗ ಆಡ್ಲಿಕ್ಕೆ ಅವನ ಹತ್ರ ಕ್ರಿಕೆಟ್ ಬ್ಯಾಟ್ ಇರ್ಲಿಲ್ಲ ಅಂತ ಹೇಳಿ ಒಂದು ಕ್ರಿಕೆಟ್ ಬ್ಯಾಟ್ ತಗೊಂಡ್ವಿ. ಅವನ್ ಮತ್ತೆ ಕ್ಷಿತಿ ಒಟ್ಟಿಗೆ ಆಡಬಹುದು ಅಂತ ಹೇಳಿ. ಅದಾದ್ಮೇಲೆ ನಾವು ಹೊರಟ್ ಬರ್ತಾ ಇದ್ದೇವೆ. ಅಂದ್ರೆ ಸ್ವಲ್ಪ ಜಾಸ್ತಿ ಮಳೆ ಬರುವ ಹಾಗೆ ಕೂಡ ಕಾಣ್ತಿತ್ತು. ಮತ್ತೆ ಆಲ್ರೆಡಿ ಲೇಟ್ ಆಗಿದೆ, ಆರುಷ್ಗೆ ಕೂಡ ಸುಸ್ತಾಗ್ತಿದೆ ಅಂತ ಹೇಳಿ ಮತ್ತೆ ಹೊರಟ್ ಬಂದ್ವಿ.
ಮತ್ತೆ ಅಲ್ಲೇ ಸ್ವಲ್ಪ ಗಾಡಿ ಪಾರ್ಕ್ ಮಾಡಿ ನೀರ್ ಟಚ್ ಮಾಡಿ ಬರುವ ಅಂತ ಹೇಳಿ ಜಸ್ಟ್ ಹೋಗ್ತಾ ಇದ್ದೇವೆ. ತುಂಬಾ ಜನ ಹೋಗ್ತಾ ಇದ್ರು. ನಾವೇನ್ ನೀರಿಗೆ ಹೋಗೋದಿಲ್ಲ, ಜಸ್ಟ್ ನೀರ್ ಟಚ್ ಮಾಡಿ ಬರುವ ಅಂತ ಹೇಳಿ ಹೋದ್ವಿ ಅಷ್ಟೇ. ತುಂಬಾ ಅಂದ್ರೆ ತುಂಬಾ ಮೋಡ ಆಗಿತ್ತು. ನಾನು ಈ ತರ ಬೀಚ್ ನೋಡಿದ್ದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ. ತುಂಬಾ ಅಂದ್ರೆ ಫುಲ್ ಕತ್ತಲೆ ಆಗುವ ಹಾಗೆ ಮೋಡ ಆಗಿತ್ತು. ಮತ್ತೆ ಏನಂದ್ರೆ ನಾವ್ ಅಲ್ಲಿಂದ ಹೊರಟು ಬರುವ ಮೊದ್ಲೇ ಮಳೆ ಕೂಡ ಬಂದಿತ್ತು. ತುಂಬಾ ಜೋರು ಗಾಳಿ ಮಳೆ ಬಂದಿತ್ತು. ನಾನು ಬೀಚಲ್ಲಿ ಇದ್ದಾಗ ಮಳೆ ಬಂದದ್ದು ಕೂಡ ಇದೇ ಫಸ್ಟ್ ಟೈಮ್. ಆ ಗಾಳಿಗೆ ಮರಳೆಲ್ಲ ಬಂದು ನಮ್ಮ ಮೈ ಮೇಲೆ ಅಂಟ್ಕೊಂಡ್ ಬಿಡುತ್ತೆ. ನನ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಇದೇ ಫಸ್ಟ್ ಟೈಮ್ ಆಗಿತ್ತು. ಆರುಷ್ ಮಾತ್ರ ಪಾಪ ಸ್ವಲ್ಪ ಹೆದ್ರೋಗ್ಬಿಟ್ಟಿದ್ದ, ಅವನಿಗೆ ಕನ್ಫ್ಯೂಷನ್ ಆಗಿತ್ತು. ಅವನು ಮಳೆಯಲ್ಲಿ ಆ ತರ ನೆಂದದ್ದೇ ಇಲ್ಲ. ಅದ್ರ ಮೇಲೆ ಬೀಚ್ ಪಕ್ಕ ಮತ್ತೆ ಜೋರ್ ಗಾಳಿ ಬರುತ್ತೆ, ಆ ಸೌಂಡ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತಲ್ವಾ, ಅವನಿಗೆ ಸ್ವಲ್ಪ ಭಯ ತರ ಆಗಿತ್ತು ಪಾಪ. ಆದ್ರೆ ನಾವು ಎಂಜಾಯ್ ಮಾಡಿದ್ವಿ. ಮತ್ತೆ ಅವನು ಕೂಡ ಆ ತರ ಆಯ್ತು ಈ ತರ ಆಯ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ದ ಮನೆಗ್ ಬಂದು. ಸೊ ಈ ತರ ಇತ್ತು ನಮ್ಮದೊಂದು ದಿನ. ಬೆಳಗ್ಗೆಯಿಂದ ಸಂಜೆವರೆಗೆ ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿತ್ತು ಅನ್ಸುತ್ತೆ ನಾವು ಮನೆ ರೀಚ್ ಆಗುವಾಗ. ತುಂಬಾ ಚೆನ್ನಾಗಾಗಿತ್ತು ಈ ಒಂದು ದಿನ ಅಂಡ್ ಮೆಮೊರೇಬಲ್ ದಿನ ಆಗಿತ್ತು ನಮ್ ಲೈಫಲ್ಲಿ. ಇಷ್ಟೇ ಈ ಒಂದು ವ್ಲಾಗ್ ಅನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.